ಅದಕ್ಕೋಸ್ಕರನೇ ಏನ್ ಮಾಡ್ತಾ ಇದೀನಿ, ಬಾಳೆ ದಿಂಡಿನ ರಸ ಕೊಡ್ತಾ ಇದೀನಿ. ಈ ತರ.
ಅಲ್ಲ, ನಿಮ್ಮಮ್ಮ ಏನು ಮಾಡ್ತಾರೆ? G G G G G G.
G G G G. I good boy.
ಈ ತರ ಗರಂ ಮಸಾಲ ಯಾರಾದ್ರೂ ಇಟ್ಟಿರೋದು ನೋಡಿದೀರಾ? ಈ ತರ ಬೇಳೆ ಒಳಗಡೆ ಗರಂ ಮಸಾಲ.
ಗರಂ ಮಸಾಲ ಕಡ್ಲೆ. ಏ ಕೃಷ್ಣ, ಇಪ್ಪತ್ತು ರೂಪಾಯಿಗೆ ಹೂವು ಚೆನ್ನಾಗಿರೋದು, ಫ್ರೆಶ್ ಆಗಿರೋದು.
ಅದೇನು ಫ್ರೆಶ್ಗಿದೆ, ಅದೇನು ಚೆನ್ನಾಗಿದೆ, ಅದೇನು ನಮ್ಮ ಸೈಡ್ ಇದೆ ಈ ಥರ. ಹಾಂ, ನೋಡಿ ಅಲ್ಲಿ ಫ್ರೆಶ್ಗಿದೆ.
ಹ್ಮ್ ನೋಡಿ ಫ್ರೆಂಡ್ಸ್, ಹೂವು ಎಷ್ಟು ಫ್ರೆಶ್ ಆಗಿದೆ ಅಂತ.
ಬಾ ಅಲ್ಲಿ ಬಾ.
ಇದು ರೋಸ್ ಹೂವ, ಇದು ಈ ಹೂವು.
ಹ್ಞೂ, ನೀನೇ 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 ನೀನೇ.
ಇನ್ನೊಂದ್ ಸ್ವಲ್ಪ ಹಾಕಿ
ಯಪ್ಪ, ಆಯ್ತು. ಇಲ್ಲ, ನೀವು ಇಪ್ಪತ್ತು ಯಾರಿಗೂ ಕೊಡಲ್ಲ ಇವಾಗ, ಯಾರು ನಿಮ್ಗೆ ಕೊಟ್ಟಿದ್ದೀಗ.
ಫ್ರೆಂಡ್ಸ್, ಇಪ್ಪತ್ತು ರೂಪಾಯಿಗೆ. ಏನಮ್ಮ
ಹ್ಞೂ, ಏನು ನಿಂಗೆ ಬೇಕು ಹೂವು? ಕೊಡೋದು ಹೋಗ್ಲೆ, ಕೊಡೋದು ಹೋಗ್ಲೆ.
ಕೊಟ್ಟೆ ಆಯ್ತು, ಕೊಟ್ಟೆ ಆಯ್ತು.
ಸಭಾ ಇಷ್ಟೊಂದ್ರ ಬರ್ತಾರೆ ಬಾ.
ಅಗತ್ಯ ತಗೋ. ಅಮ್ಮ ಕೊಡೋ ನಿಂಗೆ ಹೂವು, ನಿಂಗೆ ಹೂವು ಕೊಡು.
ಏ ಅವ್ನ್ ವೇಸ್ಟ್ ಮಾಡ್ತಾನೆ.
ಏಯ್, ವೇಸ್ಟ್ ಮಾಡಲ್ಲ, ಕೊಡು. ಅಯ್ಯೋ, ಕೊಡು ಹೂವು ಕೊಡು ಇಲ್ಲಿ.
ಬಾಯ್ ಕೊಡ್ತೀನಿ ಬಾ.
ರೆಡ್ ರೆಡ್ ಕೊಡು, ರೆಡ್ ಕೊಡು. What is doing? Red
ಏ ರೆಡ್ ಕೊಟ್ಟಿರೋದೇ ಕಡಿಮೆ ಇದು.
ಪರವಾಗಿಲ್ಲ, ಕೊಡು, ತಗೊಳು.
ಹ್ಮ್
ಹ್ಞೂ,
ಆಂಟಿ ಪೂಜೆ ಮಾಡ್ತೀರಾ ಆಂಟಿ? ಓಕೆ ಫ್ರೆಂಡ್ಸ್, ಸೊ ನಾನು ಆಕ್ಚುಲಿ ಇದನ್ನ ಶೇರ್ ಮಾಡಿಲ್ಲ, ಬಟ್ ಲಡ್ಡುಗೆ ಆಲ್ಮೋಸ್ಟ್ ಒಂದು ಟೂ ಡೇಸ್ ನಾನು ಹುಷಾರಿಲ್ಲ, fever ಮತ್ತೆ ಲೂಸ್ ಮೋಷನ್ ಎಲ್ಲ. ನಾನು ಮುಂಚೆನೆ ಹಾಕ್ಬೇಕು ಅಂತ ಇದೀನಿ, ಬಟ್ ನನಗೆ ಎಲ್ಲ ಟೈಮು ಲಡ್ಡು ಮೇಲೆ ಹೋಗ್ತಾ ಇದೆ, ನಂಗೆ ಟೈಮೇ ಸಿಗ್ತಾ ಇಲ್ಲ ಎಡಿಟ್ ಮಾಡೋಕ್ಕೆಲ್ಲ. ನೈಟ್ ಎರಡು ಗಂಟೆ ಮೂರು ಗಂಟೆಗೆಲ್ಲ ಎಡಿಟ್ ಮಾಡ್ಕೊಂಡು ಕೂತ್ಕೋತೀನಿ, ಬಟ್ ಆಗ್ತಾನೆ ಇಲ್ಲ ಫ್ರೆಂಡ್ಸ್. ಸೊ ಕಮಿಂಗ್ ಬ್ಯಾಕ್, ನನ್ಗೇನಪ್ಪ ಅಂದ್ರೆ ಇವತ್ತು ನೈಟ್ ಅಷ್ಟು ಲಡ್ಡು ಹುಷಾರ್ ಮಾಡಲೇಬೇಕು ಅಂತ. ಅದು ಮತ್ತೆ ಅವ್ನು ತುಂಬಾ ಒಂಥರ ಬೇಜಾರಾಗ್ತಾ ಇದೆ ಅವ್ನು ನೋಡಿ, ಅಷ್ಟು ಲೂಸ್ ಮೋಷನ್ಸು, ವಾಮಿಟು, ಜ್ವರ ಎಲ್ಲ. ಜ್ವರ ಇವಾಗ ಕಡಿಮೆ ಆಗಿದೆ ಫ್ರೆಂಡ್ಸ್, ಬಟ್ ಲೂಸ್ ಮೋಷನ್ ಎಲ್ಲ ಆಗ್ತಿದೆ. ಅದಕ್ಕೋಸ್ಕರನೇ ಏನ್ ಮಾಡ್ತಾ ಇದೀನಿ, ಬಾಳೆ ದಿಂಡಿನ ರಸ ಕೊಡ್ತಾ ಇದೀನಿ. ಇದು ನಿಮ್ಗೆ ಏನು ಒಂದು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿಗೆಲ್ಲ ಸಿಗುತ್ತೆ ಜೆಪ್ಟೋಲಿ ಅಥವಾ ಬಿಗ್ ಬಾಸ್ಕೆಟ್ ಅಲ್ಲಿ ಫ್ರೆಂಡ್ಸ್. ಸೊ ಇದು ಒಂದನ್ನ ತರಿಸಿದೀನಿ. ಅಂಡ್ ಇದಕ್ಕೆ ಬಾಳೆ ದಿಂಡು ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಕೆಲವೊಬ್ರು ಇದನ್ನ ಪಲ್ಯ ಮಾಡ್ಕೂಡ ತಿಂತಾರೆ. ನಮ್ಮ ಮನೇಲಿ ಇದನ್ನ ಆಕ್ಚುಲಿ ಪಲ್ಯ ಕೂಡ ಮಾಡ್ತಾರೆ, ಕಿಡ್ನಿ ಸ್ಟೋನು ಅದು ಇದೆಲ್ಲ ಇಶ್ಯೂಸ್ ಇರುತ್ತಲ್ಲ ಅದಕ್ಕೋಸ್ಕರ. ಬಟ್ ಮಕ್ಕಳಿಗೆ ಲೂಸ್ ಮೋಷನ್ ಆದ್ರೂ ಕೂಡ ಅಲ್ಲ ಈ ಬಾಳೆ ದಿಂಡನ್ನ ಯೂಸ್ ಮಾಡ್ತಾರೆ. ಸೊ ಇದನ್ನ ಏನ್ ಮಾಡ್ಬೇಕು ಅಂದ್ರೆ ಫ್ರೆಂಡ್ಸ್, ಈ ತರ ಒಂದು ಬಾಳೆ ದಿಂಡು ತಗೊಳ್ಳಿ. ಅಂಡ್ ಇದ್ರದ್ದು ಇದು ಆಚೆ ಸಿಪ್ಪೆ ಏನಿರುತ್ತಲ್ಲ, ಈ ಸಿಪ್ಪೆನ ನೋಡಿ ಆರಾಮಾಗಿ ತೆಗಿಬೋದು, ಕೈಯಲ್ಲೇ ತೆಗಿಬೋದು. ಈ ತರ ಈ ಸಿಪ್ಪೆನ ತೆಗೆದ್ಬಿಡಿ ಸ್ವಲ್ಪ, ನಿಮ್ಗೆ ಲೈಕ್ ಎಷ್ಟು ಬೇಕೋ ಅಷ್ಟು ಮಾತ್ರ ತೆಗೀರಿ.
ಮುಂದೆ ಕಟ್ ಮಾಡಲಿ ಫಸ್ಟು.
ಹಾ
ಮುಂದೆ ಕಪ್ಪಿಗೆ ಅದ್ರ ಕಟ್ ಮಾಡು.
ಓಕೆ, ಫಸ್ಟ್ ಇದು ಫ್ರಂಟ್ ಕಟ್ ಮಾಡ್ತೀನಿ.
ಹ್ಞೂ
ಅಲ್ಲ ರೀ, ಅದು ಒಣ ಇದಾಗ್ತಾ ಮತ್ತೆ ಇದಕ್ಕೆ ಆಗುತ್ತೆ, ಆಪಲ್ ತರ ಇದು ಒಂಥರ. ನೋಡಿ ಈ ತರ ಸಿಪ್ಪೆನ ತೆಗಿತಾ ಇದ್ದೀನಿ ನಾನು.
ಹ್ಞೂ ಸಾಕು ಸಾಕು.
ಸಾಕಲ್ವಾ? ಸಿಪ್ಪೆ ತೆಗ್ ತೆಗ್ ತೆಗ್ದಾದ್ಮೇಲೆ ಇದ್ರ ಮಧ್ಯದ ಪಾರ್ಟ್ ಏನಿರುತ್ತಲ್ಲ ಇದ್ರ ಕಟ್ ಮಾಡೋಣ. ಆಂಟಿ ಬನ್ನಿ ಆಂಟಿ.
ಯಪ್ಪ, ಇದೇನು ಇಷ್ಟು ಇದೆ? ಹ್ಞೂ ನೋಡಿ. ಸೊ ಇವಾಗ
ಹ್ಞೂ
ಫಸ್ಟ್ ಇದನ್ನ ವಾಶ್ ಮಾಡ್ತೀನಿ ರೀ.
ಅದು ಪಚ್ಚಿ ಮಾಡು.
ಲಡ್ಡು ಬಾ ಮಗ್ನೆ.
ಹೋಗ ಅಜ್ಜಿ ತಗೋ.
ಆ್ಯಂಡ್ ಇದ್ರದ್ದು
ಬಾರೆ.
ಓಜೆ ತಗೋ.
ಫ್ರೆಂಡ್ಸ್ ಮಧ್ಯದ ಪಾರ್ಟ್ ಏನಿರುತ್ತಲ್ಲ ಇದನ್ನ ಮಾತ್ರ ತಗೋಬೇಕು, ಆಚೆ ತಗೋಬಾರ್ದು. ಬರೀ ಇನ್ ಬಿಟ್ವೀನ್ ಪಾರ್ಟ್ ಏನಿದೆಯಲ್ಲ ಇದನ್ನ ತೆಗ್ದು ಒಂದ್ ನಾಲ್ಕು ಪೀಸ್ ಅಷ್ಟು ಕಟ್ ಮಾಡಿ ಚೆನ್ನಾಗಿ ಜಜ್ಜಿ, ಸರಿನಾ? ಸುಮ್ಮನೆ ಈ ತರ ಒಂದು ಬೌಲ್ ತಗೊಂಡು ಚೆನ್ನಾಗಿ ಜಜ್ಜಿ ಅದ್ರ ರಸನ ಕುಡಿಸ್ಬೇಕು. ಇದು ಆಕ್ಚುಲಿ ತುಂಬಾ ಹೆಲ್ದಿ ಫ್ರೆಂಡ್ಸ್.
ಮುಟ್ಟಲ್ಲ, ಮುಟ್ಟಲ್ಲ ನಾವು ಮುದ್ದೆ ತಿನ್ನಲ್ಲ ಪಾಪ. ಮುದ್ದೆ ಮುದ್ದೆ ತಿಂತೆಮ್ಮ. ಚಿಚ್ಚಿ ಬುವ್ವ ಬುವ್ವ ಮುದ್ದೆ ಬುವ್ವ.
ಈ ಥರ
ಸರಿ ಆಯ್ತು, ಬಿಸಿ ಹಾಕ್ಬಿಟ್ಟು. ಅಯ್ಯೋ
ತಗೊಂಡಿದೆ
ಸಾಕು ಜಜ್ಜು, ಎಷ್ಟು ಇದು ಮಾಡ್ತೀಯ?
ಇರ್ರಿ. ಇವಾಗ ಈ ತರ ಒಂದು ಕಲ್ಲನ್ನ ತಗೊಂಡು, ಗುಂಡು ಕಲ್ಲು.
ಅದೇನಂತಾರೆ ಹೇಳು? ಹಾಂ, ಗುಂಡುಕಲ್ವಾ? ಅದೇನಂತಾರೆ ಅದನ್ನ? ಏನಂತಾರೆ? ಕುಟಾಣಿ.
ಹಾ, ಕುಟಾಣಿ.
ಅಯ್ಯೋ,
ಏ ನಂಗೆ ಗೊತ್ತು ರೀ, ಸುಮ್ಮನೆ ಮರ್ತ್ಬಿಟ್ಟೆ ಹಂಗೆ.
ಸುಮ್ಮನೆ ಡೈಲಾಗು.
ನಿಜವಾಗ್ಲೂ ಮರ್ತ್ಬಿಟ್ಟೆ, ನಂಗೆ ಗೊತ್ತು.
ಹ್ಞೂ ಇಂಟ್ರಡ್ಯೂಸ್ your self.
ಏನ್ ಇಂಟ್ರೆಸ್ಟ್. ಈ ತರ ಜಜ್ಜಬೇಕು ಫ್ರೆಂಡ್ಸ್, ಚೆನ್ನಾಗಿ ಜಜ್ಜಿ ರಸ ಬರುತ್ತೆ.
ಹ್ಞೂ
ಆ ರಸನ ಹಾ
ಕೇಳ್ಕೊತ ಜಜ್ಜು ಚೆನ್ನಾಗಿನ್ನ. ಕೇಳ್ಕೊತ ಜಜ್ಜು ಚೆನ್ನಾಗಿ.
ಕೆಳಗೆ ಕುತ್ಕೊಂಡ I guess ಇನ್ನೂ ಕಟ್ ಮಾಡ್ಬೇಕು ಅನ್ಸುತ್ತೆ.
ಹ್ಞೂ
ಇದನ್ನು ಕಟ್ ಮಾಡಿ ಇರ್ರಿ.
ಇಲ್ಲ ಸಾಕು, ಅವ್ನು ಜಾಸ್ತಿ ಕುಡಿಯೋಗಿಲ್ಲ. ಒಂದು ಸ್ಪೂನ್ ಒಂದು ಸ್ಪೂನ್ ಮಾತ್ರ ದೊಡ್ಡ ವಿಷಯ.
ಎರಡು ಸ್ಪೂನು ನಿಜವಾಗ್ಲು.
ಓ, ಎರಡು ಸ್ಪೂನು.
ನಂಗೆ ಹೋಗಿದ್ದೀರೋ ಅಪ್ಪ ಹತ್ರ ಹೋಗ್ಬೇಕಾ? ಅಪ್ಪ ಹತ್ರ ಹೋಗಿ ಅಂತೆ, ಹೋಗಿ ಅಂತೆ. ಸರಿ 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 ಸರಿ, ಹೋಗ್ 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 ಹೋಗ್.
ಅಗಸ್ತ್ಯ, ಯಾಕಮ್ಮ ಯಾಕಮ್ಮ ಯಾಕಮ್ಮ?
ಅಪ್ಪ ಹತ್ರ ಹೋಗ್ಬೇಕಾ? ಸರಿ ಹೋಗ್. ಹೌದಾ? ಸೇಮ್ ಸೇಮ್ ಮುದ್ದೆ ಸೇಮ್. ಬಾಮ ಇಲ್ಲಿ.
ಹ್ಞೂ ಅಲ್ಲ, ನಿಮ್ಮಮ್ಮ ಏನು ಮಾಡ್ತಾ ಇದ್ದ? ಅಮ್ಮ ಯಾಕ ಯಾಕಮ್ಮ ಯಾಕೆ? ಏನಾಗಿಲ್ಲ ಏನಾಗಿಲ್ಲ ಅಗಸ್ತ್ಯ, ಬಿಡು, ಹೋಗು ಹೋಗು ಬಿಡು ಬಿಡು.
ಯಾಕಮ್ಮ? ಆಕ್ಚುಲಿ ಇದು ಕಲ್ದೇನೆ ಏನಂತ ಇದನ್ನ ಕುಟಾನಿದೆ ಇದಿದೆ, ಬಟ್ ಅದ್ರ ಅದರಲ್ಲಿ ನಾವು ಎಲ್ಲಡಿಕೆ ಮತ್ತೆ ಬೆಳ್ಳುಳ್ಳಿ ಎಲ್ಲ ಜಜ್ಜಿದೀವಲ್ಲ, ಸೊ ಅದಕ್ಕೆ ಬೇಡ ಅಂತ ಈ ಒಂದು ಬೌಲ್ನ ತಗೊಂಡಿದ್ದೀನಿ.
ಹ್ಞೂ ಅಮ್ಮ ಮಿಯೋ ಬಂದೈತಂತೆ, ಮಿಯೋ ಬಂದೈತಂತೆ.
ಹೋಗ್ ಅಜ್ಜಿ, ಮಿಯಾವ್ ತೋರಿಸ್ತಾಯ್ತು ಹೋಗು.
ಇಲ್ಲಿ ಬಂದ ಇಲ್ಲ ನೋಡಿ, ಬಂದೈತೆ ನೋಡಿ, ಬಾಗಲ್
ಏಯ್ ಮಿಯೋ ಬಂದೈತೆ ತಗೋ, ಮಿಯೋ ಬಂದೈತೆ, ಉಡು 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 ಉಡು.
ನೋಡಿ ಫ್ರೆಂಡ್ಸ್, ಈ ತರ ಜಜ್ಜಿದೀನಿ, ಓಕೆನಾ? ಇವಾಗ ಇದು ರಸ ಹಿಂಡೋಣ. ನೋಡಿ ರಸ ಹಿಂಗ್ ಬರ್ತಾ ಇತ್ತು. ಸ್ವಲ್ಪ ಝೂಮಲ್ಲಿ ತೋರಿಸಿ ರಸ.
ಹ್ಞೂ ಸಾಕು ಸಾಕು ಬಿಡು.
ಬೇಜಾನಾಯ್ತು, ಇಷ್ಟೊಂದೈತೆ.
ನಾನು ಹೇಳಿಲ್ಲ ಸಾಕು ಸಾಕಂತ.
ನೀವೊಂದ್ ಸ್ವಲ್ಪ ಕುಡೀರಿ, ಮುಂದಕ್ಕಾಗಲ್ಲ ಅಷ್ಟೇ.
ಹಾಂ ಹೌದು. ಹಾಂ, ನೀನು ನೀನು ಕುಡಿ,
ಏ ಕುಡೀರಿ, ಒಳ್ಳೇದು.
ಪರವಾಗಿಲ್ಲ ಕಣಮ್ಮ, ನೀನು ಕುಡಿ, ನಂಗೆ ಬೇಡ.
ಹ್ಮ್ ಚಿನ್ನಿ ಮಿಯಾವ್ ಅಂತೈತೆ.
ಹ್ಞೂ.
ಅಂಕಲ್ ಹೇಳಿ ಅಂಕಲ್ ಅರುಣ್ ಕುಡಿಯಕ್ಕೆ.
ಯಾಕೆ? ನಂಗೆ ಬೇಡಪ್ಪ,
ನಂಗೆ ಯಾಕೆ ಕುಡಿಬೇಕು?
ಎಕ್ಸ್ಟ್ರಾ ಮಾಡಿದ್ದೀನಲ್ಲ ಅದಕ್ಕೆ.
ನೀನು ಕುಡಿ. ಹಾಂ,
ಏನು ಚೆನ್ನಾಗಿದೆ, ನನ್ನ ಮಗ ಯಾಕೆ ಕುಡಿಬೇಕಮ್ಮ?
ಒಳ್ಳೇದಲ್ವಾ ಆಂಟಿ ಕುಡಿದ್ರೆ?
ನೀನು ಕುಡಿ.
ನಾನ್ ಕುಡ್ ನಾನ್ ಬೇಡ ಅನ್ನ,
ಸರಿ, ನೀನ್ ಕುಡಿ, ನೀನ್ ಕುಡ್ಸು, ಅರುಣ್ ಒಂದ್ ಸ್ವಲ್ಪ ಕುಡ್ಸು.
ಹಾಂ,
ನಾನ್ ಬೇಡ ಅಂತ ಅನ್ನ, ನಾನ್ ಕುಡಿತೀನಿ ಅಂತಾನೆ ಅನ್ನ.
ಲಕ್ಷ ಇವಾಗ ಲಕ್ಷ್ಮಮ್ಮ ಕುಡಿಸ್ಬಿಟ್ಟು ನಂಗೆ ಸಾಂಗ್ ಕೊಡ್ತಾಳೆ ಹಂಗೆ.
ಹಾ ಸರಿ, ಹಂಗೆ ಮಾಡು.
ನಾನು ಯಾವಾಗ್ಲೂ ಅಷ್ಟೇನೆ, ಇಲ್ಲ ಅಂತ ಅನ್ನಲ್ಲ, ನಾನು ಕುಡಿತೀನಿ, ನೀವು ಕುಡೀರಿ.
ಹ್ಞೂ, ಯಾಕೆ ನಂಗೆ ಬೇಡ, ನೀನು ಬೇಕಾದ್ರೆ ಕುಡಿ, ಬೇಡ.
ಯಾಕ್ ಬೇಡ?
ಇರು ಸರಿ ಬಾ, ನಾನು ಆಫ್ ಮಾಡಲಾ? ಹಿಡ್ಕೊ.
ಹ್ಮ್ ಕೊಡಿ ಆಂಟಿ ಹತ್ರ ಕೊಡಿ.
ಮೂರು ಜನ ಕುಡೀರಿ.
ಮೂರ್ ಜನ ಕುಡೀರಿ ಅಂತೆ ತಾತ
ಇವನು ಚಡ್ಡಿ ಹಾಕೊಂಡಿಲ್ಲ ಅಲ್ಲಿ.
ಅಂಕಲ್ ನಿಮ್ಗೂ ಕೊಡ್ತೀನಿ.
ಆಯ್ತಾ? ತಾತ ಮೂರ್ ಜನ ನೀವು ಕುಡೀರಿ ಅಂತೆ ತಾತ.
ಹ್ಞೂ, ನಾ ಹಿಡ್ಕೊ ಕುಡ್ಕೊ.
ಬಾ ಮಗನೇ, ನೋಡು ಮನೆ ಮಿಯಾ.
ಎಲ್ಲ ಕುಡಿಯುತ್ತೆ.
ಹ್ಞೂ ಮಲಗಿಸಿ ಮಲಗಿಸಿ ಹೆಂಗ್ ಮಾಡ್ತೀರಾ ನೋಡಿ.
ಹ್ಮ್
ಹ್ಞೂ,
ಅವನಿಗೆ ಭಯ ಆಗ್ಬಿಟ್ಟೈತೆ.
ಜಿ ಹೌದು, ಜಿ ಕುಡಿಸ್ತಾರೆ.
ಏನು ಏನೋ ಮಾಡ್ತಾವ್ರಲ್ಲ ಇವರು.
ಜೀ ಕುಡ್ತೀಯಮ್ಮ?
ಜೀಮ G G G
G G
G.
G G G G
ಹಾಲು ಹಾಲು
I good boy Laddu.
Wow wow super.
ಇಲ್ಲ ಇಲ್ಲ, ಜೀಮ ಜಿ ಜಿ.
ಮಗ ಅಯ್ಯ ಕೈ ಮೇಲೆ ಚೆಲ್ಬಿಟ್ಟ ಬಿಡು, ಹೋಯ್ತು ಬಿಡು.
ಅಯ್ಯೋ ಚಲೋ ಐತಲ್ಲಮ್ಮ.
ಕೈ ಮೇಲೆ ಚೆಲ್ಬಿಟ್ಲು ಮಮ್ಮಿ. ನಿನ್ ಕೈ ಅಳ್ಳಾಡ್ಸ್ಬೇಡ.
ಯಾಕಂದ್ರೆ ಜಿ ಕೊಡಿ, ಜಿ ಜಿ ಜಿ. ಹಾಂ ಹಂಗೆ
ಹ್ಮ್ ಚೆನ್ನಾಯ್ತಮ್ಮ ಜಿಯ, ಸಕ್ಕದಾಯ್ತೆ.
ಏನ್ ಬರ್ತಾನೆ.
ತಂದಿದ್ದು ಒಂದು ಚಮಚ ಚೆಲ್ಲೋಯ್ತು. ಹಂಗೆ ಉಯ್ಕೊ ಹಂಗೆ. ನಮ್ಮ ಮೊಮ್ಮಗ ಕುಡಿತಾನೆ, ಅದು ಕೊಡ್ರಿ ಪ್ರೈಸು. ನಮ್ಮ ಮೊಮ್ಮಗ ಬೇರೆ ಮಕ್ಳಿದಾರಲ್ಲ, ಇಷ್ಟೊತ್ತಿಗೆ ಯಾರೋ ಬೇರೆ ಮಕ್ಳಾದ್ರೆ ಬಂಬಾಟ್ ಮಾಡ್ಬಿಡೋರು.
ಅರೆ ಸಾಕಲ್ವಾ? ಸಾಕ ಕುಡಿಸ್ಲಾ ಆಂಟಿ?
ನೋಡೋಣ ನೀನು ಕುಡ್ಸು.
ಸಾಕು ಸಾಕು ಬಿಡು, ಲಾಸ್ಟ್ ಸ್ಪೂನ್ ಲಾಸ್ಟ್ ಸ್ಪೂನ್ ಹಾಕ್ಬಿಡು.
ಅಷ್ಟು ಮಾತ್ರ ಕುಡ್ದಿದ್ ಮಗ ಹೆಚ್ಚು. ನುಂಗು ನುಂಗು ಮಗನೇ, ನುಂಗು ಬಿಡು.
ಹ್ಞೂ ಸಾಕು ಸಾಕು ಸಾಕು. ಹ್ಞೂ
ಆ
ಹಾ ಸಾಕು
ಹಾಂ ಅಷ್ಟು ಆಗೋಯ್ತು.
ಆಗೋಯ್ತು, ಕುಡಿತಾ ಇದ್ದೆ
ಚೆನ್ನಾಗದು ಒಳ್ಳೇದು.
ಪ್ಲೀಸ್.
ಸುಮ್ಮನೆ ಅದ ರೀ, ಅದಕ್ಕೆ ಪ್ರೈಸ್ ಕೊಡ್ಬೇಕು ಇವರು.
ಹ್ಞೂ, ಒಳ್ಳೇದು, ತೊಂದರೆ ಇಲ್ಲ.
ಚೆನ್ನಾಯ್ತು, ಕುಡಿಬಿಡು ಕುಡಿಬಿಡು ಕುಡಿಬಿಡು.
ಅಷ್ಟೇ, ಖಾಲಿ
ಹ್ಞೂ ಹೋಯ್ತು. ಇವೇ ತೆಗಿಯಮ್ಮ ಗ್ಲಾಸ್ನ. ಹೋಯ್ತು ಹೋಯ್ತು ಹೋಯ್ತು.
ಹೋಯ್ತು ಹೋಯ್ತು ಹೋಯ್ತು. ಟಡಾಂಗ್.
ಹ್ಞೂ
ಒಳ್ಳೇದು, ತಂಪದು ತಂಪದು.
ಅಷ್ಟೇ, ಬೇದಿ ಮುಗ್ದೋಯ್ತು ಇವಾಗೆಲ್ಲ.
ಅಪ್ಪ ಹೋಯ್ತು ಅಪ್ಪ.
ತಂಪ.
ಹಾಂ ತಂಪಿದೆ ಹೌದು.
ನಮ್ಮ ಅಮ್ಮಂಗೆ ಏನೇನೋ ಮಾಡ್ತಾರೆ, ಅದು ಕುಡಿಬೇಕು ಇದು ಕುಡಿಬೇಕು ಅದು ಕುಡಿಬಿಡು ಅಂತ. ನಮ್ಮ ಮೊಮ್ಮಗಂಗೆ ನಮ್ಮ ಮಕ್ಳಿಗೆಲ್ಲ ಔಷಧಿ ತಗೊಂಬರೋದು ಉಯ್ಯೋದು. ಯಾವ ಬೆಳೆ ದಿಂಡು ಆ ಬೆಳೆ ದಿಂಡು ಯಾವ ದಿಂಡು ನೋಡಿಲ್ಲ. ಹೋಗೋದು ಹೋಗೋದು ಔಷಧಿ ಕಿಶೋರ್ ಡಾಕ್ಟ್ರ್ ಅವರೇ ಹೋಗೋದು ಡಾಕ್ಟ್ರೇ.
ಹ್ಞೂ
ಅದು ಅರುಣನನ್ನು ಅರುಣನನ್ನು ನವೀನ ಇಬ್ಬರು ಕಿಶೋರ್ ಡಾಕ್ಟರ್ ನೋಡಿದ್ದು. ನಮ್ಮ ಮಕ್ಕಳು ಓಡೋಗೋದು ಕಿಶೋರ್ ಡಾಕ್ಟ್ರು, ಓಡೋಗೋದು ಔಷಧಿ ಮಾತ್ರೆ ಕಿವಿ ನೋವು ಏನೇ ಬಂದರು ಅಪ್ಪ ಡಾಕ್ಟ್ರು ಬಂದು ಒಂದು ರೂಪಾಯಿ ಇಸ್ಕೊಂಡಿಲ್ಲಪ್ಪ, ಡಾಕ್ಟ್ರು ಫೀಸ್ ಇಸ್ಕೊಂಡಿಲ್ಲ, ಚೆನ್ನಾಗಿ ನೋಡೋರು.
ಹ್ಞೂ ಹ್ಞೂ
ಹಾಂ ಅದು ಮಾತ್ರ ಜಾಸ್ತಿ ನನ್ನ ಇದು ಕುಡ್ದಿದ್ದೆ ಹೆಚ್ಚು ನನ್ನ ಮೊಮ್ಮಗ.
ಹ್ಞೂ
ಬೇರೆ ಮಕ್ಕಳು ಎಷ್ಟು ಗಲಾಟೆ ಮಾಡ್ಬಿಡ್ತಾರೆ ಗೊತ್ತಾ, ಏನೋ ಕೊಡ್ತಾವ್ರೆ ಸ್ವೀಟ್ ಆಗದೆ ಅಂತ ಕುಡ್ದೈತೆ ಯಾರು ಗೊತ್ತು, ಏನೋ ಕೊಡ್ತಾವಳೆ ನಮ್ಮಮ್ಮ ಅಂತ. ನಂಗೆ ಕೊಡ್ಲಾರಿ ಮುದ್ದೆ.
ಇಲ್ಲಿ ಮೇಲ್ಗಡೆ ಇಡ್ಬರ್ಲ ಆಂಟಿ? ಏನ್ ಮಾಡ್ತಿದ್ದಿ ಮಗ್ನೆ?
ಜಂಪಿಂಗ್ ಜಂಪಿಂಗ್ ಮಾಡಮ್ಮ, ಜಂಪಿಂಗ್ ಜಂಪಿಂಗ್ ಮಾಡು.
ಅರೆ ಜಂಪ್, ಅರೆ ಅರೆ
ಜಂಪಿಂಗ್. ಹಂಗಾದ್ರೆ ಬೊಮ್ಮೆ ಮಾಡಿದೆ ಮಗನ. ಹಾಂ ಹೆಂಗಾರೆ ಎಣ್ಣೆ.
ಏ ಲಡ್ಡು ಬೊಮ್ಮಗೆ ಏಟಾಗುತ್ತೆ ಕೊಡು. ಅರೆ ಅ- ಅರೆ ಅರೆ ಕೃಷ್ಣ ಕನ್ಹೈ. ಏಯ್ ಬೊಮ್ಮಗೆ ಏಟಾಗಲ್ವಾ? ಬೊಮ್ಮಗೆ ಏಟಾಗಲ್ವಾ? ಬೊಮ್ಮಗೆ ಏಟಾಗಲ್ವೇನು ಬಡ್ಡದೆ? ಆಯ್ ಸಾಕು ಮಗ್ನೆ, ಬೇ ಬೇಡ ರೀ, ಏಟಾಗುತ್ತೆ ರೀ, ನೋವಾಗುತ್ತೆ ಆಮೇಲೆ.
ಆಯ್ ಸಾಕು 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 ಸಾಕು, ಸ್ಟಾಪ್.
ಏ ನಿಂಗೆ ಜ್ವರ ಕಣು, ಔಷಧಿ ಹಾಕಿದೀನಿ ಫ್ರೆಂಡ್ಸ್, ಔಷಧಿ ಹಾಕಿದ್ರು ಅವ್ನು ಮಲಗಿಲ್ಲ ಇನ್ನೂ.
ಏ ಪಿಚ್ಚಿ ಕಿಚ್ಚಿ ಮಾಡ್ತೀಯಾ? ಡೈಪರ್ ಬೇರೆ ಹಾಕಿಲ್ಲ.
ಪಿಚ್ಚಿ ಮಾಡ್ತೀಯಾ? ಪಿಚ್ಚಿ ಮಾಡ್ತೀಯಾ?
ಬಾ ಪಿಚ್ಚಿ ಮಾಡ್ಸುತ್ತೆ ಬಾ ಅಮ್ಮ, ಬಾ ಅಮ್ಮ ಪಿಚ್ಚಿ ಮಾಡ್ಸುತ್ತೆ ಬಾ.
ಪಿಚ್ಚಿ ಮಾಡು. ಅಮ್ಮ ಅಮ್ಮ.
ನೋಡು ಬಾರೋ ಇಲ್ಲಿ ಪಿಚ್ಚಿ ಮಾಡಿಸ್ತೀನಿ.
ಹೌದು, ನಾನು ಹೋಗ್ತೀನಿ, ನಾ ಟಾಟಾ ಹೋಗ್ತೀನಿ.
ಅರುಣರೇ ಇವತ್ತು ಹೋಗೋಣ ನಿಮಗೆ ಶರ್ಟ್ ತರಗೆ.
ಎಲ್ಲಿಗೆ? ಹ್ಞೂ, ಹೋಗ್ಬಿಡು.
ನಾನು ಕೊಡ್ಸ್ತೀನಿ ರೀ.
ಬೇಡ ಕಣ.
ಏ ಪರವಾಗಿಲ್ಲ ಬನ್ರಿ ರೀ, ನೀ ಮಾತ್ರ ಕೊಡ್ಸದಾ, ನಾನು ಕೊಡಿಸ್ತೀನಿ ಅಲ್ವಾ.
ಅಯ್ಯಯ್ಯೋ, ಜಂಪಿಂಗ್ ಚಪಾಂಗ ಜಂಪಕ ಜಂಪಕ ಜಂಪಿಂಗ್ ಚಪಾಂಗ ತಪ್ಪಕ ತಪ್ಪಕ ಗಿರಿಗಿರಿಯ. ಒಬ್ಬ ಆರ್ ಸಿ ಬಿ
ರೀ ಈ ಸಲ ಕಪ್ ಯಾರ್ದು ರೀ? ಜೈ ಆರ್ ಸಿ ಬಿ ಅಂತ ಹೇಳಿ.
ಯಾವಾಗ ಜೈ ಆರ್ ಸಿ ಬಿನೇ.
ಯಾವಾಗ ಜೈ ಆರ್ ಸಿ ಬಿ? ಲಡ್ಡು ನೀನ್ ಹೇಳು ಮಗ್ನೆ, R C B R C B ಆಗಲ್ಲ ಹೇಳ್ಸ್ರಿ, ಅವ್ನು ಚೆನ್ನಾಗಿ ಹೇಳ್ತಾನೆ.
ಆಗ ಆಗ ಬಾಯ್ ಆರ್ ಸಿ ಬೇಡವಾ? ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಕುಚ್ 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 ಕುಚ್. ಇಲ್ಲಿ ಆರ್ ಸಿ ಬಿ ಅನ್ನು.
ಹೇಳಮ್ಮ.
R C B, R C B. ಏಯ್
ಏ ನಾಚ್ಕೋಬೇಡ ಹೇಳೋ.
ಅಗಸೆ ಬಾಮ ಇಲ್ಲಿ ನಡೀಲಿ, ಇಲ್ಲಿ ಬಾಯ್ಲಿ. ಆರ್ ಸಿ ಬಿ ಅಂದ್ಬಿಡು, ಆರ್ ಸಿ ಬಿ ಕಪ್ ಗೆದ್ಬಿಡುತ್ತೆ ಹೇಳ್ಬೇಕಾ? ಆರ್ ಸಿ ಬಿ ಏನು?
ಹ್ಞೂ ಬೇಗ, ಈ ಸಲ ಕಪ್ ನಮ್ದೇ ಮಗ್ನೆ, ಏನೇ ಆಗ್ಲಿ.
ಏಯ್ ಆರ್ ಸಿ ಬಿ ಏನು? ಆರ್ ಏಯ್ ಆರ್ ಸಿ ಬಿ ಏನು? Agastya R C B, Agastya R C B, R C B.
ಅರೇ
ಈ ಕಬ್ಬು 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 ಕಬ್ಬು.
ಹಾ
ಯಾಕ ಮಗು ರಕ್ಷೆ ಮಾಡ್ತಾನೆ. ಆರೂವರೆಗೆ ತೆಗ್ದು ಕೆಂಪು ನೀರು ಇಳೆ ತೆಗೆದು ಆಚೆ ಚೆಲ್ಲನ ಅಂತ.
ಹಾ
ತುಂಬಾ ದಿವಸ ಆಯ್ತು ಮಾಡೇ ಇಲ್ಲ. ಮಗು ಯಾಕೆ ಕೈಯ ಕೈಯ ಅಂತಾನೆ, ಯಾಕ ಜ್ವರ.
ಓ ಅಲ್ವಾ, ಕಡ್ಡಿ ಉಳಿಸ್ ಕಡ್ಡಿ ಮಾಡ್ತೀವಿ, ಕಡ್ಡಿ ದೃಷ್ಟಿ.
ಹ್ಮ್ ಕಡ್ಡಿ ತೆಗಿತೀವಿ, ಯಾವ ಪರ್ಕೆ ನಿಲ್ಲಿಸ್ತೀನಿ ದಿನ ಬಿಟ್ಟು ದಿನ.
ಹಾ
ಅದಕ್ಕೆ ಇವತ್ತು ಏನಮ್ಮ, ಅದಕ್ಕೆ ಇವತ್ತು ಕೆಂಪು ನೀರು ಇಳೆ ತೆಗಿಯೋಣ ಅಂತ.
ಹ್ಮ್
ಆಚೆಕಡೆ ಇಲ್ಲಲ್ಲ ಹೊರಗಡೆ ಇಲ್ಲೇ ತೆಗ್ದು ಮೂರ್ ದಾರಿ ಹತ್ರ ಚೆಲ್ಬೇಕಿದು ತಗೊಂಡೋಗಿ ಚೆಲ್ಬೇಕು.
ಹ್ಮ್ ಮೂರ್ ದಾರಿ ಹತ್ರ. ಸರಿ ಹ್ಮ್ ಆಯ್ತು ಬಾಮ್ಮ, ನಿನ್ಗೇನೆ ಕಣೋ, ನಿನ್ಗೇನೆ ಬಾ, ಅಜ್ಜಿಗೆ ಫಾಲೋ ಮಾಡು.
ಬಾ ಬಾ ಮಾಡೋಣ. ಬಮ್ಮ ಇಲ್ಲಿ, ಬಮ್ಮ ಇಲ್ಲಿ, ಹೊಡಿಬಾರ್ದು.
ನೀನ್ ನಿಂತ್ಕೊಳ್ಳೋ.
ಬಮ್ಮ ಇಲ್ಲಿ ನಿಚ್ಚಮ್ಮ ಬಾ ಇಲ್ಲಿ. ಮೂರು ಸಲ ಎಲ್ಲ ತೆಗಿಬೇಕು. ಹೋಯ್ತು ಹಿಂದೆ ಕಣ್ಣು ಮಳೆ ಕಣ್ಣು ಹೋಯ್ತು ಹೋಯ್ತು ಹೋಯ್ತು. ಹ್ಞೂ ಇಲ್ಲ ಬಟ್ಟು ಹೋಯ್ತು. ಹೋಗು.
ಹ್ಮ್
ಓಕೆ ಓಕೆ, ಹೋಗಿ ಒಳಗೆ
ಆಂಟಿ ಕೊಡಿ, ಆಂಟಿ ಹಿಡ್ಕೊಳ್ಳಿ.
ಬಾಲ ಮಾಡೋಣ ಫ್ರೆಂಡ್ಸ್.
ಬಾ ಮಗನೇ.
ಅಜ್ಜಿ ತಗೊಮ್ಮ.
ಔಷಧಿ ಔಷಧಿ ಕುಡಿ ಬಾ. ಪಾಪ ಮಗ, ಇಂಥ ಮಗನ ಪಡೆಯ ಪುಣ್ಯ ಮಾಡೋರು ಬಾ.
ಹ್ಮ್ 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 ಹ್ಮ್.
ಗಂಗೆ ಹಾಲು ಕುಡಿತತೆ ಪಾಪ, ಔಷಧಿ ಕುಡೀತು. ಅದೇನೋ ಹಾಕಿದ್ರಲ್ಲ ಬೆಳಿಗ್ಗೆ, ಏನಮ್ಮ ಅದು ದಿಂಡು ರಸ ಅಲ್ಲ ಮಗ?
ದಿಂಡು ದಿಂಡು ರಸ.
ನಮ್ಮಮ್ಮ ಆ ಮಾಡು, ಆ ಮಾಡು, ಒಳಗೆ ಒಳಗೆ ಬಿಡು.
ಆನಮ್ಮ ಆನಮ್ಮ
ಲಕ್ಷ್ಮಿ ಹೆಂಗ್ ಬಿಡ್ತಾಳೆ ಗೊತ್ತಾ? ಒಳಕ್ಕೆ ಒಳಕ್ಕೆ. ಹ್ಞೂ, ನೀನು ಈಚೆಗೆ ಬಿಡ್ತಿದ್ಯಾ?
ಅವನೇನು ಕುಡಿತಾನೆ, ಅವನೇನು ಕುಡಿತಾನೆ ಟೆನ್ಷನ್.
Very good. ಇವತ್ತೊಂದು ದೃಷ್ಟಿ ತೆಗೆದಾಕ್ಬೇಕು.
ಏನು ರತ್ನೀರ ಇಲ್ಲ ಅಲ್ವಾ? ಮಾಮೂಲಿ
ಇಲ್ಲ, ಮಾಮೂಲಿ ದೃಷ್ಟಿ ಪಕ್ಕೆ ನಿಲ್ಸೋದು. ಹೌದು, ಮಕ್ಕಳು ಎಷ್ಟು ಖುಷಿಯಾಗಿರ್ತಾರೆ. ಜ್ವರ ಬಂದರೆ ಮಾತ್ರ ಅಷ್ಟೇ ರಕ್ಷೆ ಮಾಡ್ತಾರೆ ಮಕ್ಕಳು. ಮಗು ಮಕ್ಕನೇ ಡಲ್ ಆಗೋಯ್ತು. ನಾನು ಕೈಕಾಲು ಒರೆಸ್ತೀನಿ ಬಾಪ, ಬಿಸಿನೀರೈತೆ, ಕೈಕಾಲು ಒರೆಸ್ಬಿಟ್ಟು ಬೇರೆ ಬಟ್ಟೆ ಹಾಕೊಂಡು ಬಾಪಾನು. ನಾನು ಬಚ್ಚು ಮನೆಗೆ ಬರಲ್ಲ ಅಂತಾನೆ. ಬಚ್ಚು ಮನೆಗೆ ಬರೋದೇ ಇಲ್ಲ ಅಂತ ಹೋಗು, ಕರ್ಕೊಂಡು ಅಲ್ಲಿ ನಿಲ್ಸ್ದೆ, ಹೋಗೋದೇ ಇಲ್ಲ ಅಂತಾನೆ.
ಹ್ಞೂ ಆಯ್ತಾ, ಲಾಸ್ಟ್ ಒನ್. ಓಕೆ.
ಮೂರು ಸಲನಾ?
ಹ್ಞೂ
ಪಾಯಿಂಟ್ ಫೈವ್ ಇವಾಗ.
ಇಲ್ಲ ಬೇಡ ಬೇಡ, ಸಾಕು, ತ್ರೀ ಸಾಕು. ಯಾಕಂದರೆ ಇದು ಸ್ವಲ್ಪ ಸ್ವಲ್ಪ ಎಕ್ಸ್ಟ್ರಾ ಬರ್ತಾ ಇದ್ದಿದ್ದಾರಲ್ಲ ಅದಕ್ಕೆ.
ತ್ರೀ ಸಾಕಾ?
ಆಡಮ್ಮ, ಒಳಗೆ ಬಿಡು.
ಅಯ್ಯೋ ಯಾಕೋ ನನ್ನ ಮಗನೇ.
ಹಾಂ ಹಾಂ, ನೀನು ನುಂಗ ಒಳಗೆ ಬಿಟ್ಟಿಲ್ಲ.
ಹಾಂ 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 ಆಯ್ತು, ಡನ್ ಅಕ್ಕ, ಡನ್ ಡನ್ ಅಣ್ಣ, ಡನ್ ಆಯಿತು, ಸಾಕು.
ಲಕ್ಷ್ಮಿ ಹೆಂಗೆ ಬಿಡ್ತು ಗೊತ್ತಾ? ಒಳಕ್ಕೆ. ಡನ್, ಹೋಯ್ತು.
ಬೈ ಬೈ ಬಮ್.
ಹ್ಞೂ, ಬಾಮ್ಮ.
ಒಂದು ಹತ್ತು ನಿಮಿಷ ಬಿಡಿಸ್ಕೊಂಡು ಹಾಲು ಕುಡಿಸ್ತೀನಿ.
ಏನು ಒಂದು ಒಂದು ಹತ್ತು ನಿಮಿಷ, ಒಂದು ಹತ್ತು ನಿಮಿಷ ಆಗಲಿ. ಹ್ಞೂ ಯಾಕೋ ನೀನು ಜ್ವರ ಬಂದು ಹಿಂಗೆ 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 ಇರೋದು ನಾವು. ಹಾಂ.
ಏನು ಗೊತ್ತಾ ಫ್ರೆಂಡ್ಸ್, ತಾಯಿದೀರು ಹೇಗೋ ಸ್ವಲ್ಪ ಸಮಾಧಾನ ಮಾಡ್ಕೋತಾರೆ ಸರಿನಾ, ಬಟ್ ಈ ತಂದೆ ಇರ್ತಾರಲ್ಲ, ಅವ್ರು ತುಂಬಾ ಮನಸ್ಸಲ್ಲಿ ಏನೋ ಒಂಥರ ನೋವು ಇರುತ್ತೆ. ಅದನ್ನ ಅವ್ರು ಹೇಳ್ಕೊಳ್ಳೋದು ಇಲ್ಲ ಅಥವಾ ಎಕ್ಸ್ಪ್ರೆಸ್ ಅಷ್ಟಾಗಿ ಮಾಡಲ್ಲ. ಅರುಣ್ಗೆ ಹಾಗೆ ಇತ್ತು, ತುಂಬ ಬೇಜಾರಾಗ್ತಾ ಇತ್ತು. ನನ್ನ ಹತ್ರ ಹೇಳ್ಕೊತಾ ಇಲ್ಲ, ಬಟ್ ಅವ್ರ ಫೇಸ್ ಕಟ್ಟಲ್ಲಿ ಗೊತ್ತಾಗ್ತಾ ಇತ್ತು, ಏನೋ ಲಡ್ಡು ಹಿಂಗಾಗ್ಬಿಟ್ಟೆ, ನೀನು ಇದು ನೀನು ಈ ಥರ ಸೈಲೆಂಟಾಗಿದ್ರೆ ನಾವು ಹೆಂಗಿರೋದು, ಹಂಗೆ ಹಿಂಗೆ ಅಂತ. ನಮ್ಮ ಅತ್ತನ ಪಾಪ ಅವರು ಬೇಜಾರು ಮಾಡ್ಕೋತಾ ಇದ್ರು. ಮನೆ ತುಂಬ ಓಡಾಡ್ತಾ ಇದ್ದ, ಕಿರ್ಚ್ಕೊಂಡು ಆಟ ಆಡ್ಕೊಂಡು, ಬಟ್ ಇವಾಗ ಸೈಲೆಂಟಾಗಿ ಕೂತಿದ್ಯಾ, ಹಿಂಗಿರ್ಬೇಡ ನೀನು, ಓಡಾಡು ಹಂಗೆ ಹಿಂಗೆ ಅಂತ ಹೇಳ್ತಾಯಿದ್ರು. ಓಕೆ ಫ್ರೆಂಡ್ಸ್, ಸೊ ಇವಾಗ ಬಂದು next day and next day ಬಂದು ನಮ್ಮ ಮಮ್ಮಿ ಮನೆಗೆ ಹೋಗ್ತೀವಿ, because ಲಡ್ಡುಗೆ Hospital ಕರ್ಕೊಂಡು ಹೋಗಬೇಕಿತ್ತು, ಅದಕ್ಕೋಸ್ಕರನೇ. ಏ ನಂದು, ನೀನು ಇದೇನು ತರಕಾರಿ ಎಲ್ಲ ಹಾಕ್ಬಿಟ್ಟು ಮ್ಯಾಗಿ ಮಾಡ್ತಿದ್ದೀನಿ, ನಂಗೆ ಈ ಥರ ಮ್ಯಾಗಿ ಇಷ್ಟ ಇಲ್ಲ ಕಣೆ.
ಏ ನೀ ಸುಮ್ಮನಿರೇ, ನಿನ್ಗೆ ಯಾಕೆ ನೀನ್ ಗರಂ ಮಸಾಲ ಹುಡುಕೆ? ಏ ಬರೀ ಇಲ್ಲಿ ಮಾಡೋಕ್ಕಿಂತ ಮುಂಚೆ ಹುಡ್ಕೋದೇ ಆಯ್ತು ಯಪ್ಪ, ಇಲ್ಲೇ ಸುಸ್ತಾಗ್ಬಿಡುತ್ತೆ ಒಂದು ಮನುಷ್ಯಂಗೆ ಏನಾದ್ರು ಮಾಡ್ಬೇಕಂದ್ರೆ. ಈ ಮನೇಲಿ ಏನು ಮಾಡೋಕ್ಕೆ ಅದಕ್ಕೆ ಮನ್ಸು ಬರಲ್ಲ.
ನೀವೇ ತಾನೇ ಎಲ್ಲ ಕ್ಲೀನ್ ಮಾಡಿದ್ದು?
ಏ ಯಾಕೆ ತಗೊಂಡು ಅನ್ಸ್ತೈತೆ ಮಾಡೋಕ್ಕೆ.
ಹಾ, ಏ ಇಲ್ಲ ಅನ್ಸುತ್ತೆ ಕಣೆ ನಂದು, ಹೊಸ ಪ್ಯಾಕೆಟ್ ತಗೋ.
ಏ ಹೋಗ್ಲಿ, ಹೊಸ ಪ್ಯಾಕೆಟೇ ಹುಡುಕೊಡು ನೋಡೋಣ. ಅಷ್ಟು ಮಾತಾಡ್ತೀಯಲ್ಲ, ಹುಡುಕೊಡು.
ಏನ್ನ ಏನ್ ಹುಡುಕ್ಲಿ?
ಬಾಯೆಲ್ಲ ಓಡಿಸೋದು, ಕೈ ಓಡಿಸ್ಬೇಕು.
ನನ್ನ ಕೈ ಓಡಿಸ್ತಾ ಇದೀನಿ, ಇಲ್ಲಿ ನೋಡಿ ಟಮಾಟೊ ತಿಂತ ಇಲ್ವಾ?
ಏ lachu, ಮಾಡಿರೋದೇ ಒಂದು ಕಟ್ಟು, ಸುಮ್ಮನಿದೆ. ಏ ನಾನು ನಿನ್ ಗಡ್ಡ ಬೇರೆ ಟೊಮೆಟೊ ತಿನ್ನಲ್ಲ ಅಂತ ಒಂದೇ ಕಟ್ ಮಾಡಿದ್ದೀನಿ. ಅಯ್ಯೋ ಯಪ್ಪ, ಅಯ್ಯೋ ಇದು ನೋಡಿದ ಬ್ರೂ ಪ್ಯಾಕೆಟು. ಎಲ್ಲೇ ನಂಗೆ ಚಕ್ಕರ್ ಬರ್ತೈತೆ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನನ್ನ ಕೈಲಿ ಆಯ್ತಾ ಇಲ್ಲ.
ಫ್ರೆಂಡ್ಸ್, ನನ್ನ ತಂಗಿ ಮ್ಯಾಗಿ ನಂದು ಈ ಬಾಂಡಿಲಿ ಯಾಕೆ ಮಾಡಿದ್ಯಾ?
ಇದು ಮ್ಯಾಗಿ ನೀನ್ ನೋಡು, ನಾನು ಹೆಂಗೆ ನನ್ನ ಕೈ
ಇದ್ರಲ್ಲಿ ಒಂದೇ ಸತಿ ಹಾಕುವೆ, ಒಗ್ಗರಣೆ ಕೊಡ್ತೀಯಾ?
ಶಬ್ಬಾ lachu. ಈ ತರ ಗರಂ ಮಸಾಲ ಯಾರಾದ್ರೂ ಇಟ್ಟಿರೋದು ನೋಡಿದೀರಾ? ಈ ತರ ಬೇಳೆ ಒಳಗಡೆ ಗರಂ ಮಸಾಲ
ಗರಂ ಮಸಾಲ ಕಡಲೆ ಎಂತ
ಮೂಡ್ ಔಟ್ ಆಗೋಯ್ತು ಅಂತ.
ಸರಿ ಹಂಗಂತ ಮಾಡಲ್ವಾ? ಕೃಷ್ಣ, ಅರೆ ನನ್ ಕೃಷ್ಣ ಕನ್ಹಯ್ಯ, ತೂ ಮೇರಾ ಸಯ್ಯ.
ಫಸ್ಟ್ ಸ್ಟೆಪ್ ಏನಂದ್ರೆ ಪಟ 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 ಅಂತ ಓಡಿಸ್ಬೇಕು.
ಅಪ್ಪ ಸುಡ್ತಾ ಬಂದೆ.
ನಂದು ನಿಂಗೆ ನೆನಪಾಯ್ತಾ, ನಮ್ಮ ಸ್ಕೂಲ್ ಮೇಟ್ ಒಬ್ಳು ಮ್ಯಾಗಿ ತರಕಾರಿ ಹಾಕ್ಬಿಟ್ಟು ಮ್ಯಾಗಿ ತರ್ತಾ ಇದ್ಲಲ್ಲ?
ಯಾರು ಸ್ಕೂಲ್ ಮೇಟು
ಏ ನನ್ನ ಕ್ಲಾಸ್ಮೇಟ್ ಕಣೆ.
ನನಗೆ ಗೊತ್ತಿಲ್ಲ ಕಣೆ.
ಕೃಷ್ಣ ಏನ್ ಮಾಡ್ತಿದ್ದೀನಿ ನಿನ್ ಮಗ್ನೆ?
ಅವನು ಒನ್ ನಂಬರ್ ಕೃಷ್ಣ ಅಲ್ಲ ಅವನು.
ಉಮ್ಮ ಕೊಡು ಅಮ್ಮಗೆ.
ಯಾವ ಆ್ಯಂಗಲ್ ಕೃಷ್ಣ ಅಲ್ಲ ನೀನು.
ನೋಡಿ ಫ್ರೆಂಡ್ಸ್, ನಾನು ನೋಡಿ. ಏ ಏನು ಲಡ್ಡು, ಏಯ್ ಹೋಗುವನು ಗೋ.
ಹೇ ನಿಂಗೋ ನಮ್ಮನೇದು
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ನನ್ನ ಮಗನ ಹೆಂಗ್ ನೋಡ್ಕೋತಾಳೆ ಇವಳು.
ಅವನು ಆಡೋಕ್ಕೆ ಅವನಿಗೆ ಒಂದು ದಿವಸ ಲಚ್ಚಿಲನೇ ಸರಿಯಾಗಿ ಎರಡು ಕೊಡ್ತೀನಿ ಅವನಿಗೆ, ಸರಿಯಾಗಿ ಕೊಡ್ತೀನಿ.
ನಿನ್ ಮಗ ನಿನ್ಗೇನಾದ್ರೂ ಮಗು ಆದ್ರೆ ಬಾತ್ರೂಮಲ್ಲಿ ಕೂಡ ಹಾಕ್ತೀನಿ ಅಷ್ಟೇ.
ಹೆಂಗ್ ಹೊಡಿತೀನಿ ಅಂದ್ರೆ ನಿನ್ನ ಮಗನ ನೋಡುತ್ತಾ ಇರು ಒಂದು ದಿವಸ ಇಲ್ಲ ಒಂದು ದಿವಸ.
ಸರಿ ಬೇಗ ಮಾಡಿ ತಗಿ.
ಇರು, ಪೇಷನ್ಸ್ ಆಗಿರ್ಬೇಕು ಇದಕ್ಕೆಲ್ಲ. ಇದು ಲಾಂಗ್, ಇದು ಮ್ಯಾಗಿ ಬೇಗ ಆಗಲ್ಲ, ಇದು ಸ್ವಲ್ಪ ಲೇಟ್ ಮ್ಯಾಗಿ.
ಯಾಕೆ ಹಿಂಗೆಲ್ಲ ಮಾಡ್ತೀಯ? ನಾರ್ಮಲ್ ಆಗಿ ಮಾಡು. ನೀನ್ ಇಪ್ಪಿ ನೂಡಲ್ಸ್ ಮಾಡುವೆ.
ನನಗಿಷ್ಟ ಇಲ್ಲ ಅದು. ಸ್ವಲ್ಪ ಎಣ್ಣೆ ಹಾಕೊಳ್ಳಿ,
ಸ್ವಲ್ಪ ಎಣ್ಣೆ ಹಾಕೊಳ್ಳಿ ಫ್ರೆಂಡ್ಸ್.
ಜಾಸ್ತಿ ಆಗೋಯ್ತಲ್ಲಪ್ಪ ಎಣ್ಣೆ. ಇದಕ್ಕೆ ವಾಪಸ್ ಹಾಕೊಳ್ಳಿ, ಜಾಸ್ತಿ ಆದರೆ ವಾಪಸ್ ಯೂ ಟರ್ನ್ ಮಾಡ್ಕೊಳ್ಳಿ ಇದಕ್ಕೆ.
ನಂದು ನಾನಿನ್ ಮ್ಯಾಗಿ ರೆಸಿಪಿ ತೋರಿಸ್ಬಿಟ್ರೆ ಜನಗಳು ನಂಗೆ ಅಷ್ಟೇ.
ಆಯಿತಾ?
ಇವಾಗ ಒಗ್ಗರಣೆ ಕೊಡಿ, ಇನ್ ಶಾರ್ಟ್ ಒಗ್ಗರಣೆ ಕೊಡಿ ಅಂತ ಹೇಳು, ಹಾಕು.
ಶಟಪ್, ಬಿಸಿ ಆಗಲಿ. ಇಲ್ಲಾಂದ್ರೆ ಇದು ಇಲ್ಲ, ಇದು ಪಲ್ಯ ಎಲ್ಲ ಮಾಡ್ತಾ ಇರೋದು ಮ್ಯಾಗಿ.
ಕರ್ಬೇವಿನ ಸೊಪ್ಪು ಹಾಕಲ್ವಾ?
ನಿನ್ಗೆ ಗೊತ್ತಾ ಮ್ಯಾಗಿನ ಎಷ್ಟು ಜನ ಅನ್ನದ ಜೊ ಅನ್ನದ ಜೊತೆ ತಿಂತಾರೆ.
ಯಪ್ಪ.
ಏನು ಯಪ್ಪ, ಒಂದು ಹಾಕ್ಬಿಟ್ಟು ನೋಡೋಣ. ಬಿಸಿ ಆಗಿಲ್ಲ ಎಣ್ಣೆ. ನಮ್ಮ ಮನೇಲಿ ಎಷ್ಟು ಕತ್ಲೆ ಇದೆ ಅಂದರೆ ನೆಕ್ಸ್ಟ್ ಟೈಮ್ ಇನ್ನೊಂದ್ಸಲ ಹಾಕೋಣ.
ಏ ಆಗಿರುತ್ತೆ, ಹಾಕಿನಂತೂ ನೀನು ಕೊಡೋಷ್ಟು ನೈಟ್ ಹತ್ತು ಗಂಟೆ ಆಗುತ್ತೆ ಕಣೆ.
ಒಂದು ನಾಲ್ಕು ಸಾಸಿವೆ ಹಾಕಿ ಸ್ವಾಹ.
ನೆಕ್ಸ್ಟು
ನೆಕ್ಸ್ಟ್ ಬಂದು ಅದು ಇದಾಗಲಿ, ಬಿಸಿ ಆಗಿಲ್ಲ ಅದು.
ಚಟಾಪಟ ಚಟಾಪಟ ಅನ್ಬೇಕು ಫ್ರೆಂಡ್ಸ್.
ನಾವು ನಾನು ಮಮ್ಮಿ ಸೇರ್ಕೊಂಡು ಎಷ್ಟು ಕ್ಲೀನ್ ಮಾಡಿದ್ವಿ ಕಿಚನು. ಇವಳು ಲಚ್ಚು ಮತ್ತು ಅಕ್ಕ ಬಂದ್ಬಿಟ್ಟು ನೋಡಿ ಹೆಂಗೆ ಮಾಡಿದ್ದಾರೆ.
ಹ್ಞೂ ಬಂದ್ಬಿಡು.
ನೆಕ್ಸ್ಟು
ಈರುಳ್ಳಿ,
ಈ ಥರ ಮ್ಯಾಗಿ ಎಲ್ಲರೂ ಮಾಡ್ತಾರೆ, ಏನು ಇದರಲ್ಲಿ ಸ್ಪೆಷಲ್ ವಿಷಯ ಅಲ್ಲ. ನಮ್ಮ ಸ್ಯಾಟಿಸ್ಫ್ಯಾಕ್ಷನ್ಗೆ ನಾವು ಒಂದ್ಸಲ ತೋರಿಸ್ತೀವಿ. ಇವಾಗ ಸ್ಪೂನ್ನ ಚೇಂಜ್ ಮಾಡ್ಕೊಳ್ಳಿ, ಯಾಕಂದರೆ ಕೈ ಸುಡ್ತಾ ಇದೆ ತುಂಬ.
ಆ ಸಾಂಬಾರ್ ಸೊಡ್ಡೆ ತಗೋ, ಏನಾಗಲ್ಲ.
ನೀನು ಬೇಕಾದ್ರೆ ತಿನ್ನು ಆ ಥರ ಸಾಂಬಾರು ತೋಟಲ್ಲಿ. ನಾವು ಸ್ವಲ್ಪ ಚೆನ್ನಾಗಿ
ಲಡ್ಡು, ಯಾರ್ ಚಪ್ಪಲಿ ಹಾಕೊಂಡಿದ್ಯಾ ನೀನು? ನಿನ್ ಚಪ್ಪಲಿ ಹಾಕೊಳ್ಳೋ, ಯಾರ್ದು ಚಪ್ಪಲಿ ಇದು? ನಿಮ್ಮ ಅಣ್ಣಂದು.
ಪ್ಯಾಂಟ್ ಹಾಕಿಲ್ಲ ಅವನು, ಲಚ್ಚು ಪ್ಯಾಂಟ್ ಹಾಕಿಲ್ಲ ಅವನು.
ಕೃಷ್ಣ ಕೃಷ್ಣ.
ಏ ನೆಕ್ಸ್ಟ್ ಟೈಮ್ ಹಾಕ್ತೆ.
ಹಾಕೋ ಮಗ್ನೆ.
ನೀನು ಮಗುನ ಜೊತೆನೇ ಇರು, ಕುತ್ಕೊಳ್ಳಿ.
ಏನೋ ಮಗ್ನೆ ಮಾ ಕೃಷ್ಣ ನೀನು. ಏ ಕೃಷ್ಣ
ನೆಕ್ಸ್ಟು ಟೊಮ್ಯಾಟೊ ಹಾಕ್ತೆ. ಒಂದು ಚಿಕ್ಕ ಟೊಮ್ಯಾಟೊ ಹಾಕಿದ್ದೀನಿ, because Arun tomato ತಿನ್ನಲ್ಲ, ಅವ್ರಿಗೆ ಮ್ಯಾಗಿಲಿ ಸಿಕ್ಕಬಾರ್ದು ಅಂತ ಒಂದೇ ಇಷ್ಟೇ ಇಷ್ಟು. ಅದ್ರಲ್ಲಿ ಅರ್ಧ ಟೊಮ್ಯಾಟೊ ಲಚ್ಚುನೇ ತಿನ್ಕೊಬಿಟ್ಟವಳು.
ಏನಮ್ಮ ನೀ?
ನೆಕ್ಸ್ಟ್
ಅರೇ ನನ್ನ ಕೃಷ್ಣ ಕಂಡ ಬರ್ಡದೆ ನೀನು, ನನ್ನ ಕೃಷ್ಣ ಕನ್ಹಯ್ಯ ನೀನು.
ಏ ಇದು ಐತೆ ಬೇಗ ಮ್ಯಾಗಿ ಮಸಾಲೆ ಎಲ್ಲೇ ಐತೆ?
ಮ್ಯಾಗಿ ಪ್ಯಾಕೆಟ್ ಒಳಗೆ ಇರುತ್ತೆ.
ಇಲ್ಲ ಕಣೆ, ಮ್ಯಾಗಿ ಮಸಾಲ ಹಾಕೊಳ್ಳಿ. ಮ್ಯಾಜಿಕ್ ಮಸಾಲ ಐತೆ ನಿಮ್ಮ ಹತ್ರ, ಅದು ಹಾಕೊಳ್ಳಿ. ಇದ್ರ ಜೊತೆ ಸೂಪವಾಗಿರುತ್ತೆ. ನಮ್ಮ ಹತ್ರ ಇಲ್ಲದೆ ಇರೋ ಕಾರಣ ಇರೋದಲ್ಲೇ ಅಡ್ಜಸ್ಟ್ ಮಾಡೋದ.
ಹಾಕ್ ಬೇಗ ಬೇಗ ಹಾಕು, ಸೀದೋಗ್ಬೇಕು ಎಲ್ಲ ಫಾಸ್ಟ್. ಎಷ್ಟು ಪ್ಯಾಕೆಟ್ ಹಾಕಿದ್ಯಾ? ಫುಲ್ ಪ್ಯಾಕೆಟ್ ಹಾಕ್ದಾ?
ಹಾಂ, ಯಾಕಂದರೆ ನಮ್ಮ ಮನೇಲಿ ಸ್ವಲ್ಪ ಜನ ಇರ್ತಾರೆ, ತಿನ್ನಲ್ಲ ತಿನ್ನಲ್ಲ ಅಂದ್ಬಿಟ್ಟು ಒಂದು ಬಾಟ್ಲಿ ತಿಂದ್ಬಿಡ್ತಾರೆ. ಅವ್ರ ಹೆಸರು
ನಂಗೆ ನಿಜವಾಗ್ಲೂ ಬೇಡ ಕಣೆ, ನಂಗೆ ಮ್ಯಾಗಿ ಪರ್ಸ್ನಲಾಗಿ ಇಷ್ಟ ಇಲ್ಲ.
ನನಗೂ ಅಷ್ಟು ಇಷ್ಟ ಇಲ್ಲ ಆ್ಯಕ್ಚುಲಿ.
ನನಗೆ ಇಪ್ಪಿ ನೂಡಲ್ಸ್ ಇಷ್ಟ.
ಅಪ್ಪ ನನಗದು ವಾಮಿಟ್ ಬರುತ್ತದು. ಇವಾಗ ಇಷ್ಟು ಮ್ಯಾಗಿ ಮಸಾಲ ಏನಿದೆ ಪೂರ್ತಿ ಪ್ಯಾಕೆಟ್ ಹಾಕೊಳ್ಳಿ, ಒಂದು ಸಲ ಫ್ರೈ ಮಾಡ್ಕೊಳ್ಳಿ, ಮತ್ತು ಚಪಾತಿ ಜೊತೆ ತಿನ್ನಿ. ನೆಕ್ಸ್ಟ್ ನೆಕ್ಸ್ಟ್ ಬಂದು ಸ್ವಲ್ಪ ಚಿಲ್ಲಿ ಪೌಡರ್ ಹಾಕೊಳ್ಳಿ. ಮ್ಯಾಗಿ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಹಾಕ್ತೀವಿ. ಯಾವ್ಯಾವ ಮಸಾಲ ಇದೆ ಅದೆಲ್ಲ ಹಾಕೊಳ್ಳಿ.
ಮನೇಲಿ ಇರೋ ಬರೋ ಮಸಾಲೆ ಎಲ್ಲ ಹಾಕೊಳ್ಳಿ ಫ್ರೆಂಡ್ಸ್.
ಎಸ್,
ನಾವು ನಂದು ಪ್ರಕಾರ
ನನ್ನ ಪ್ರಕಾರ ಎಲ್ಲ. ಒಂಚೂರು ಪೆಪ್ಪರ್ ಪೌಡರ್ ಮಿಕ್ಕೈತೆ, ಅದನ್ನು ಹಾಕೊಳ್ಳೋಣ ಟೇಸ್ಟಿಗೋಸ್ಕರ.
ನಂದು ಜಾಸ್ತಿ ಖಾರ ಇರುತ್ತೆ, ಬೇಡ ಸುಮ್ಮನೆ ಸಾಕು. ಒಂಚೂರು ನೀರು ಹಾಕಿ ಅದು.
ಚಿಕನ್ ಮಸಾಲ ಫ್ರೈ ಮಾಡು, ಫ್ರೈ ಮಾಡು. ಇಂಪಾರ್ಟೆಂಟ್, ಅಷ್ಟೊತ್ತು ಹುಡುಕಿದೆ ಅದನ್ನೇ. ಇವಾಗ ಇದು ಮ್ಯಾಗಿನ ನಾನು ಫಸ್ಟೇ ಬೇಯಿಸ್ಬಿಟ್ಟು ಇಟ್ಕೊಂಡಿದ್ದೆ.
ಓಕೆ,
ಈ ಮ್ಯಾಗಿನ ಬಂದು ಇದ್ರಲ್ಲಿ ಹಾಕ್ತೀನಿ. ಈ ಥರ ಹಾಕಬೇಕು.
ಉಪ್ಪಾಕ್ದಾ
ಉಪ್ಪು ಹಾಕ್ಬಿಟ್ಟೇನೆ ನಾನು ಬೇಯಿಸಿದ್ದನ್ನ. ಸ್ವಲ್ಪ ಸ್ಟಿರ್ ಮಾಡೋಕ್ಕೆ ಸ್ವಲ್ಪ ಕಷ್ಟ, ಬಟ್ ಟೇಸ್ಟಿಯಾಗಿ ಮಾಡ್ತೀನಿ. ಅದಂತೂ ಟೇಸ್ಟಿಯಾಗಿರುತ್ತೆ, ಇದು ಆ್ಯಕ್ಚುಲಿ ಟೇಸ್ಟಿಯಾಗಿರುತ್ತೆ, ಟ್ರೈ ಮಾಡಿ.
ಫ್ರೆಂಡ್ಸ್? ನನ್ನ ತಂಗಿ ಮ್ಯಾಗಿ ನೋಡಿ ಫ್ರೆಂಡ್ಸ್.
ಏನು ಕೃಷ್ಣ ಕನ್ಹಯ್ಯ?
ಕೃಷ್ಣ ಕನ್ನಯ್ಯ ತೂ ಮೇರೆ ಸಯ್ಯ ಚಲೋ ಚಯ್ಯ ಚಯ್ಯ ಚಯ್ಯ.
ಎತ್ಕೋತೀನಿ ಬಾ.
ಏ, ಬೇಗ ನೋಡಿ ಅಕ್ಕ ನಿನ್
ಇರಮ್ಮ ಇರಮ್ಮ.
ಏನೇ ಇದು ಕೊಂದಾಗ್ಬಿಟ್ಟಲೇ.
ಏ ತಿನ್ಕೋ, ಇಷ್ಟು ಬಿಸಿ ಬಿಸಿ ಬಾಯಿಗೆ ಹಾಕು, ಟಿಕ್ಲಿ ಬರ್ತದೆ. ಓವರ್ ಆಕ್ಟಿಂಗ್ ಮಾಡಬೇಡ, ತಗೋ ತಿನ್ನು.
ಮ್ಯಾಗಿ ಬಿ ಸುಟ್ಟದೆ.
ಉಫ್ ಉಫ್ ಮಾಡ್ಕೊಂಡು ತಿನ್ನು.
ಮ್ಯಾಗಿ ಬಿರಿಯಾನಿ ಮಾಡಿದರೆ ಗಾಯ್ಸ್, ನನ್ನ ತಂಗಿ ಮ್ಯಾಗಿ ವೆಜ್ ಬಿರಿಯಾನಿ ಮಾಡೋಳೆ.
ಇವಾಗ ಇದು ಎಂಚಲು ಹಾಕೋಕ್ಕಾಗಲ್ಲ, ಕಮೆಂಟ್ ಮಾಡಬೇಡಿ.
ಚೆನ್ನಾಗಿದೆ.
ಸಕ್ಕತ್ತಾಗಿದಲ್ಲ?
ಸಖತ್ತಾಗಿದೆ ಅಲ್ವಾ? ಮಸ್ತಾಗಿ ಬಂದಿದೆ ಫ್ರೆಂಡ್ಸ್.
ಮ್ಯಾಗಿ ಬಿರಿಯಾನಿ ನನ್ನ ತಂಗಿ ಮ್ಯಾಗಿ ಬಿರಿಯಾನಿ ಮಾಡಿದ್ದಾಳೆ ಮೇಘನಾ.
ಏ ಬಾರೆ, ಒಂದೊಂದು ಕಪ್ಪಲ್ಲಿ ಹಾಕೊಡೋಣ ಎಲ್ರಿಗೂ.
ಹಾಕ್ಕೊಡು. ಹೇ ಅವತ್ತು ಭಾಗ್ಯ ಅಂತ ತೋರ್ಸು.
ಯಾ ಅಷ್ಟೊಂಥರ ನಮಗ್ ಬೇಡವಾ?
ಏನೇ ಮೂರು ಜನ ನೀನು ತಿನ್ನಲ್ಲ ಅಂದಲ್ಲ.
ಏನೋ ಹಿಂಗೆ ಬೇಜಾರು ಮಾಡ್ಕೋತೀಯ ಅಂತ ತಿಂತೀನಿ. ಏ ಫಸ್ಟ್ ನನ್ನ ಗಂಡಂಗೆ ಹಾಕೊಡೆ ಪಾಪ, ಅದು ನೈಟ್ ಶಿಫ್ಟ್ ಬೇರೆ ಮಾಡ್ತೈತೆ.
ಹ್ಞೂ ಹಾಕ್ಕೊಡು. ಹೋಗ್ಲಿ ಪಾಪ ತಿನ್ನು, ನಿನಗೂ ನೀನೇನು ಮುಖ ನೋಡ್ತೀಯ ನನಗೆ.
ಏ ಖಾರ ಬರುತ್ತೆ ಸುಮ್ಮನಿರು, ಬೇಡ ನಿಂದು. ನಾನು ಕೊಡಲ್ಲ ಸುಮ್ಮನಿರೆ, ಬೇಡ. ನಿಜವಾಗ್ಲೂ ಖಾರ ಬರುತ್ತೆ ನಂದು, ಬೇಡವೇ ಬೇಡ.
ಏ ಏನಿಲ್ಲ ಸುಮ್ಮನಿರ.
ನಂದು ಬೇಡ ಸುಮ್ಮನೆ ಖಾರ.
ಏ ಬರೋ ನೀನು ತಿನ್ನು ಮ್ಯಾಗಿ.
ಚೆನ್ನಾಗೈತಾ?
ರೀ ಬಾರಿ ಮ್ಯಾಗಿ ಬಿರಿಯಾನಿ ತಿನ್ನೋಣ.
ಅರುಣ್ ಕೊಡು ಹಂಗೆ
ಏ ಅರುಣಂಗೂ ಹಾಕೊಡೆ, ಕೊಡು ಆ ಪ್ಲೇಟ್ ಅರುಣಂಗೇನೆ.
ಏ ಇಲ್ಲ, ಇದು ನಾನು ಕೊಡೋದು, ಇದು ನಾನು ಕೊಡೋದು.
ನೋಡಿ ಎಂತವಳು ಫ್ರೆಂಡ್ಸ್ ನೀನು.
ಕೊಡಿ, ನಿನ್ ವಿಡಿಯೋ ನಾನು ತೆಗಿತೀನಿ.
ಪರವಾಗಿಲ್ಲ, ನನ್ನ ಮಕ್ಕಳು ಚೆನ್ನಾಗಿ.
ನಿಂಗೊಂದು ಸ್ವಲ್ಪ ಹಾಕಲ್ವಾ?
ಏನ್ ಗಂಡ ಹೆಂಡತಿ ಜೊತೆಲಿ ಒಂದೇ ಪ್ಲೇಟಲ್ಲಿ ತಿಂತೀರಾ? ನಾನು ನನ್ನ ಗಂಡ ಒಂದೇ ಪ್ಲೇಟಲ್ಲಿ ತಿನ್ನೋದಾ? ಏ ನಾವಿಬ್ರು ಒಂದೇ ಪ್ಲೇಟಲ್ಲಿ ತಿನ್ನೋದಾ?
ಬೇಡ ನಾನು
ಏಕೆ ಅವರಿಬ್ರು ಒಂದೇ ಪ್ಲೇಟಲ್ಲಿ ತಿಂತಾರೆ, ನಾವಿಬ್ರು ಒಂದೇ ಪ್ಲೇಟಲ್ಲಿ ತಿನ್ನೋಣ.
ಫ್ಯಾನ್ ಆಫ್ ಮಾಡು, ಫ್ಯಾನ್ ಆಫ್ ಮಾಡು.
ನೀನು ಸಪರೇಟಾಗಿ ಮಾಡ್ಕೋ.
ಏಕೆ ಬೇಬಿ?
ನನ್ಗೆ ನನ್ನ ಗಂಡ ಫುಲ್ಲು ಕೈಯೆಲ್ಲ ತೊಳ್ಕೊಂಬಂದ್ಬಿಟ್ಟು, ಒಂದು ಸ್ಪೂನ್ ತೊಳ್ಕೊಂಬಂದ್ರೆ ಕೈನ ತೊಳ್ಕೊಂಬಂದ್ಬಿಟ್ಟು.
ಸಖತ್ತಾಗಿ ಮಾಡಿದ್ದೀನಿ, ಪ್ರೌಡ್ ಆಫ್ ಮೈಸೆಲ್ಫ್.
ಸರಿ ಬೇಗ ಬೇಗ ಟೇಸ್ಟ್ ಮಾಡ್ರಿ.
ಏನ್ ಮ್ಯಾಗಿ ಇದು?
ಮ್ಯಾಗಿ ಬಿರಿಯಾನಿ
ಬಿರಿಯಾ ಮ್ಯಾಗಿ ಸರಿ, ಬಿರಿಯಾನಿ ಅಂದ್ರೆ ಹೆಂಗಿರುತ್ತೆ?
ನೀನು ತಿನ್ನು.
ಟೇಸ್ಟ್ ಮಾಡಿ ಗೊತ್ತಾಗುತ್ತೆ ಮ್ಯಾಗಿ ಬಿರಿಯಾನಿ ಯಾಕೆ.
ಬಿರಿಯಾನಿ ಮಸಾಲಾನೇ ಹಾಕಿಲ್ಲ ಒಟ್ನಲ್ಲಿ.
ಹೆಂಗಿದೆ ಜೀಜು?
ಚೆನ್ನಾಗಿದೆ.
ಚೆನ್ನಾಗಿದ್ಯಾ ರೀ? ಹೆಂಗಿದೆ? ಸಖತ್ತಾಗಿದ್ಯಾ ಮ್ಯಾಗಿ ಬಿರಿಯಾನಿ? ನಂದು ಹೆಂಗೆ ಏನೇ ನಂದು ಏನೇನೋ ಮಸಾಲೆಗಳು ಹಾಕ್ಬಿಟ್ಟು ಬಿರಿಯಾನಿ ಮಾಡ್ಬಿಟ್ಟಲೆ.
ಹೆಂಗೆ ನಾನು ಸೂಪರ್
ಏನೇ ನಂದು
ನೀನಾ
ಚೆನ್ನಾಯ್ತಲ್ಲ?
ಚೆನ್ನಾಗೈತಾ?
ಸಖತ್ತಾಗೈತೆ.
ಸಖತ್ತಾಗಿ.
ನೋಡಿ ಏನೇನೋ ಹಾಕಿದ್ಲು ಕಣೆ, ಇಲ್ದಿರೋದೆಲ್ಲ ಹಾಕಿದ್ಲು ಅದ್ರೊಳಗೆ.
ಬಿರಿಯಾನಿ ಥರ ಇಲ್ಲ, ಅದಕ್ಕೆ ಮ್ಯಾಗಿ ಬಿರಿಯಾನಿ ಅಂದಿದ್ದು.
ನೀನು ಮಾಡ್ಬೇಕಂತ
ಬಿರಿಯಾನಿ ಮಸಾಲ ಹಾಕಿದ್ರೆ ಬಿರಿಯಾನಿ ಅಂತ.
ಇಲ್ಲ, ಬಿರಿಯಾನಿ ಮಸಾಲ ಹಾಕಿಲ್ಲ,
ಬಿರಿಯಾನಿ ಮಸಾಲ
ಬಿರಿಯಾನಿ ಮಸಾಲೆ ಹಾಕೇ ಇಲ್ಲ.
ಮತ್ತೆ
ಬರೀ ಚಿಲ್ಲಿ ಪೌಡರು
ಹಂಗಾರೆ ನೀವೇ ಹೆಸರಿಟ್ಟಿರೋದ ಮ್ಯಾಗಿ ಬಿರಿಯಾನಿ ಅಂತ?
ಇವಳು ಇಟ್ಟಿರೋದು.
ನಾನಿದ್ದೆ.
ನೀನು
ಏ ಜೀಜುಗೂ ಕೊಡೆ, ನೀನು ಒಬ್ಬಳೇ ತಿಂತಿದ್ಯಲ್ಲ.
ಇದರಲ್ಲಿ ಒಂದು ಸ್ವಲ್ಪ ಚಿಕನ್ನ ಹಿಂಗೆ ಆಯಿಲ್ ಫ್ರೈ ಮಾಡಿಬಿಟ್ಟು ಹಾಕಿದ್ರೆ, ಬರೀ ಫ್ರೈ ಮಾಡಿಬಿಟ್ಟು
ಇದರಲ್ಲಿ ಅರೆ ಯಾರು ಯಾರು ಎಗ್ ತಿಂತಾರೆ
ಚಿಕನ್ ನೂಡಲ್ಸ್ ಆಗ್ಬಿಡುತ್ತೆ.
ಗೋಬಿ ಹಾಕಿದ್ರೆ ಗೋಬಿ ನೂಡಲ್ಸ್,
ಅವ್ರಿಗೆ ಎಗ್ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ಫ್ರೆಂಚ್ ಫ್ರೈಸ್ ಹಾಕಿದ್ರು ಚೆನ್ನಾಗಿರುತ್ತೆ.
ನಿನ್ನ ಹಾಕಿದ್ರು ಆಗುತ್ತೆ ರೀ ಪುನೀತ್ ನೂಡಲ್ಸ್ ಅಂತ.
ಗೋಬಿ ಹಾಕಿದ್ರೆ ಗೋಬಿ ನೂಡಲ್ಸ್.
ನೀನು ರೈಟ್ ಸಾಕು, ರೈಟ್. ಅಗಸ್ತ್ಯ.
ಅವ್ನು ಸ್ಪೂನ್ ಬೇಕು ರೀ, ಅವನೇನು ತಿನ್ನಲ್ಲ.
ಇವಾಗ ಏಯ್, ನೋ ನೋ.
ಓಕೆ ಫ್ರೆಂಡ್ಸ್, ಈ ಒಂದು ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಹಾಗೂ subscribe. Tata, bye bye friends.